ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೆ ನೋಡಿ ಇಲ್ಲಿ, ಇವತ್ತು ಸಾಟರ್ಡೆ, ಬೆಳಿಗ್ಗೆನೆ ಇಲ್ಲಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ಗೊಜ್ಜೆಲ್ಲ ಮಾಡಾಯಿತು, ಆವಾಗ ವಿಡಿಯೋನೇ ಮಾಡಲಿಲ್ಲ. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ಅಯ್ಯಂಗಾರ್ ಪುಳಿಯೋಗರೆ. ಇವತ್ತು ಪುಳಿಯೋಗರೆಗೆ ನಾನು ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಸಿಕ್ಕಲಿ ಮಧ್ಯ ಮಧ್ಯ ಅಂತ ಹೇಳ್ಬಿಟ್ಟು ಈರುಳ್ಳಿನೂ ಹಾಕಿದ್ದೀನಿ. ಈರುಳ್ಳಿ, ಕಡಲೆ ಬೀಜ ಎಲ್ಲ ಹಾಕಿದ್ದೀನಿ ನೋಡಿ. ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಜಾಸ್ತಿ ದಿವಸ ಆಯಿತು ಪುಳಿಯೋಗರೆ ಮಾಡಿ. ಅವತ್ತು ಅದ್ಯಾವುದೋ ಮೇಲ್ಕೋಟೆ ಪುಳಿಯೋಗರೆ ಪುಡಿ ಅಂತ ತಂದು ಮಾಡಿದ್ದು, ಅದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಮಾಡೇ ಇರಲಿಲ್ಲ ತಿರ್ಗಾ. ಅದಕ್ಕೆ ಇವಾಗ ಅಯ್ಯಂಗಾರ್ ಪುಳಿಯೋಗರೆ ಪುಡಿ ತಂದು ಮಾಡ್ತಾಯಿದ್ದೀನಿ. ಇದು ಡಿಪೋ ಅಕ್ಕಿ ನೋಡಿ, ಚೆನ್ನಾಗಾಗುತ್ತೆ ಈ ಸತಿ ಕೊಟ್ಟಿರೋ ಅನ್ನ. ಹೋದ ಸತಿ ಕೊಟ್ಟಿದ್ದು ಸ್ವಲ್ಪ ಮುದ್ದೆ ಆಗ್ತಾಯಿತ್ತು ರೇಷನ್ ಅಕ್ಕಿ. ಈ ಸತಿದು ಚೆನ್ನಾಗಿದೆ ಸ್ವಲ್ಪ, ಇದು ಚೆನ್ನಾಗಿ ಇವಾಗ ಕಲಿಸ್ಬೇಕು. ನನಗೆ ಅಯ್ಯಂಗಾರೇ ಇಷ್ಟ, ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಈರುಳ್ಳಿ ಹಾಕ್ತೀನಿ. ಒಂದೊಂದು ಸತಿ ಪುಳಿಯೋಗರೆಗೆ ಈರುಳ್ಳಿ ಇತ್ತು ಅಂದರೆ ಈರುಳ್ಳಿ ಹಾಕ್ತೀನಿ. ಮಧ್ಯ ಮಧ್ಯ ಸಿಕ್ಕಿದ್ರೆ ಈರುಳ್ಳಿ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ ರೀ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡಿದೆ, ಎಲ್ಲ ಮಿಕ್ಸ್ ಮಾಡಿದೆ ನೋಡಿ. ಡಿಪೋ ಅಕ್ಕಿ ಅನ್ನ ಆದ್ರೂ ರೇಷನ್ ಅಕ್ಕಿ ಆದರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಅಂಗಡಿ ಅಕ್ಕಿಗಿಂತ ನಮಗೆ ರೇಷನ್ ಅಕ್ಕಿನಲ್ಲೇ ಇಷ್ಟ. ಆದರೆ ಸ್ವಲ್ಪ ಅನ್ನ ಉದ್ರುದ್ರಾಗಾದರೆ ಸಾಕು. ಹೋದ ಸತಿ ಕೊಟ್ಟಿದ್ದು ತುಂಬ ಗಂಜಿ ಆಗ್ತಾಯಿತ್ತು, ಈ ಸತಿ ಚೆನ್ನಾಗಿದೆ ನೋಡಿ ಸ್ವಲ್ಪ. ಇವಾಗ ಪುಳಿಯೋಗರೆ ಮಾಡಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಮುಖ ಎಲ್ಲ ತೊಳ್ಕೊಂಡು ಬಂದು ತಿನ್ನಬೇಕು. ಬೆಳಿಗ್ಗೆನೆ ಟೈಮ್ ನೋಡಿ, ಆಲ್ರೆಡಿ ಒಂಬತ್ತು ಮುಕ್ಕಾಲು ಆತೈತೆ. ಸೀತಾಫಲ ನೋಡಿ ಎಲ್ಲ ಇಲ್ಲಿಟ್ಟಿದ್ದೀನಿ. ಅದಿನ್ನ ಸ್ವಲ್ಪ ಹಣ್ಣಾಗಬೇಕು. ಇನ್ನೇನು ಇವತ್ತು ಇಲ್ಲಿ ಇವತ್ತು ಹಣ್ಣಾಗುತ್ತೆ ಅಂತ ಅನಿಸುತ್ತೆ. ಇವತ್ತು ಇಲ್ಲ ನಾಳೆ ಆಗುತ್ತೆ. ಎರಡು ಹಣ್ಣು ತಿನ್ಬೇಕು, ಎರಡು ಹಣ್ಣು. ನನ್ನ ಮಗಳಿಗೆ ಇಷ್ಟ ಇಲ್ಲ ಹಣ್ಣು, ನಮ್ಮ ಯಜಮಾನ್ರಿಗೆ ಇಷ್ಟ, ನನಗಿಷ್ಟ. ಇವನಿಗೆ ಕೊಟ್ಟರೆ ತಿಂತಾನೆ, ಕೊಡಲ್ಲ ಅಂದರೆ ಸುಮ್ಮನೆ ಇರ್ತಾನೆ. ಇವಾಗ ಪುಳಿಯೋಗರೆ ರೆಡಿ ಆಗಿದೆ. ನನ್ನ ಮಗಳು ಮುಖ ತೊಳೆಯಕ್ಕೆ ಹೋಗಿದ್ದಾಳೆ, ಆಮೇಲೆ ಇವನು ಹೋಗ್ತಾನೆ, ಆಮೇಲೆ ನಾನು ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ. ಇವಾಗ ಪುಳಿಯೋಗರೆ ತಿನ್ಬೇಕು. ಅವತ್ತು ಪುಳಿಯೋಗರೆ ಮಾಡಿದ್ದು ತಿನ್ನಕ್ಕೆ ಚೆನ್ನಾಗಿರ್ಲಿಲ್ಲ. ಬೆಳಕು ಬಿಟ್ಟು ಬಾಯಿ ಕಡೆ ಅವತ್ತು ಪುಳಿಯೋಗರೆ ಮಾಡಿದ್ದು ತಿನ್ನಕ್ಕೆ ಚೆನ್ನಾಗೇ ಇರಲಿಲ್ಲ, ಇವತ್ತು ಚೆನ್ನಾಗೈತೆ. ಆಮೇಲೆ ಇವತ್ತು ಈರುಳ್ಳಿ ಬಂದಿತ್ತು. ಇವತ್ತು ಟಂಪೋದಲ್ಲಿ ಈರುಳ್ಳಿ ಬಂದಿತ್ತು, ನೂರು ರೂಪಾಯಿಗೆ ಮೂರು ಕೆ ಜಿ ಅಂತ. ಆರು ಕೆ ಜಿ ಈರುಳ್ಳಿ ತಂದು ಆಚೆಗಡೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀವಿ. ಬಿಸಿಲು ಬಂತು ಅವಾಗಲೇ, ಇವಾಗ ಸ್ವಲ್ಪ ಬಿಸಿಲಿಲ್ಲ, ಎಲ್ಲ ಮೋಡ ಮುಚ್ಕೊಂಡೈತೆ. ಇಷ್ಟು ದಿವಸ ಈರುಳ್ಳಿನೇ ತಂದಿರಲಿಲ್ಲ. ಈರುಳ್ಳಿ ಅರವತ್ತು ರೂಪಾಯಿ ಕೆ ಜಿ ಅಂತೇಳಿ ತಗೊಂಡೇ ಬಂದಿರಲಿಲ್ಲ. ಅವತ್ತು ಒಂದು ಸ್ವಲ್ಪ ತಗೊಂಡು ಬಂದಿದ್ದೆ ಹುಳ್ಳಿಕಾಳು ಸಾರಿಗೋಸ್ಕರ. ಇವಾಗ ಆರು ಕೆ ಜಿ ಈರುಳ್ಳಿ ಹೋಗಿ ತಗೊಂಡು ಬಂದ ನನ್ನ ಮಗ. ಪುಳಿಯೋಗರೆ ಪಟ್ಟಣ ಥರ ಕಳಿಸಿದ್ದೆ, ಆವಾಗ ತಗೊಂಡು ಬಂದ. ಇವಾಗ ತಿನ್ನಬೇಕು. ನೀವು ಯಾರಾದರೂ ಪುಳಿಯೋಗರೆಗೆ ಈರುಳ್ಳಿ ಹಾಕಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ತೀನಿ. ಅದೇ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಎಮರ್ಜೆನ್ಸಿ ಅರ್ಜೆಂಟ್ಗೆ ಮಾಡಬೇಕು ಅಂದರೆ ಬರೀ ಎಣ್ಣೆಗೆ ಆ ಪುಡಿ ಹಾಕಿ ಅನ್ನ ಮಿಕ್ಸ್ ಮಾಡ್ತೀನಿ. ಈ ಥರ ಫ್ರೀಯಾಗಿ ಟೈಮ್ ಇತ್ತು ಅಂದರೆ ಆವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಮಾಡ್ತೀನಿ. ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಇವತ್ತು ಹೆಂಗಿದ್ರು ಸ್ಕೂಲು ಕಾಲೇಜು ಎಲ್ಲ ರಜಾ ಅಲ್ವಾ, ನಿಧಾನಕ್ಕೆ ತಿಂದರೆ ಆಯಿತು ಅಂತ ಹೇಳ್ಬಿಟ್ಟು ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಸಖತ್ತಾಗಿರುತ್ತೆ. ನನ್ನ ಫೇವ್ರೆಟ್ ಅಯ್ಯಂಗಾರ್ ಪುಳಿಯೋಗರೆ. ಇವಾಗ ತಿನ್ನಬೇಕು. ಹಾ, ತುಟಿ ಬೇರೆ ಗಾಯ ಆಯಿತು ನೋಡಿ. ಏನೂ ಆಗಿರಲಿಲ್ಲ, ಸ್ವಲ್ಪ ಇಲ್ಲಿ ಏನೋ ಒಡೆದಂಗಿತ್ತು, ಸುಮ್ಮನೆ ಹಿಂಗೆ ಕಿತ್ತೆ ಅಷ್ಟೇ, ಅಷ್ಟಕ್ಕೆ ಊದ್ಕೊಂಡೈತೆ. ಹೋಗುತ್ತೆ, ವ್ಯಾಸಿಲಿನ್ ಹಚ್ಚಿದ್ದೀನಿ ಅದಕ್ಕೆ. ಮುಖ ತೊಳ್ಕೊಂಬರ್ಬೇಕು ನಿಧಾನಕ್ಕೆ. ಇವತ್ತು ಹೆಂಗೂ ಸ್ಕೂಲು ಕಾಲೇಜು ಏನೂ ಇಲ್ಲ, ಯಾವಾಗೂ ಐದೂವರೆಗೆ ಎದ್ದೊಳ್ಬೇಕಲ್ವ, ಅದಕ್ಕೆ ಇವತ್ತು ನಿಧಾನಕ್ಕೆ ಎಂಟು ಗಂಟೆ ಎಂಟೂವರೆಗೆ ಎದ್ದು ನಿಧಾನಕ್ಕೆ ಪುಳಿಯೋಗರೆ ಮಾಡಿದ್ದೀನಿ. ಟೈಮ್ ಬಂದು ಒಂಬತ್ತು ಮುಕ್ಕಾಲು. ದಿನ ಬೆಳಿಗ್ಗೆ ಎದ್ದೊಳೋದು ಇದ್ದೇ ಇರುತ್ತಲ್ಲ, ಅದಕ್ಕೆ. ಇವಾಗ ನೋಡಿ ನನ್ನ ಮಗಳು ಮುಖ ತೊಳ್ಕೊಂಬಂದ್ಲು. ಇವಾಗ ಅವಳಿಗೆ ಹಾಕ್ಕೊಡ್ತೀನಿ, ತಿಂದ್ಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ಚೆನ್ನಾಯ್ತಾ ಟೇಸ್ಟ್ ಹೇಳು, ಉಪ್ಪು ಖಾರ?
ಚೆನ್ನಾಗಿರುತ್ತೆ.
ನಾನು ಸ್ವಲ್ಪ ಖಾರದ ಪುಡಿ ಉಪ್ಪುನೂ ಹಾಕಿದ್ದೀನಿ, ಯಾಕಂದರೆ ಅದು ನಮಗೆ ಸ್ವಲ್ಪ ಖಾರ ಬೇಕು ಅದಕ್ಕೆ.
ಅಮ್ಮ ಅಲ್ಲಿ ಉಜ್ಜಲ್ಲ ಇವರು. ಇವಾಗಲೇ ಹೋಗಿ ಇವಾಗಲೇ ಬಂದ.
ಸರಿ, ನೀನು ತಿನ್ನು.
ಅವಳೇ ಉಜ್ಜಿಲ್ಲ ಅಮ್ಮ, ಮಕಾನು ತೊಳ್ದಿಲ್ಲ ಅವಳು.
ಚೆನ್ನಾಯ್ತಾ ನೋಡಿ. ಇನ್ನೊಂದು ಪಾರ್ಸಲ್ ಬಂದಿದೆ ಇವಾಗ. ಇದೇನು ಅಂತ ಓಪನ್ ಮಾಡಿ ತೋರಿಸ್ತೀನಿ. ಆಫರ್ ಐತೆ ಅಂತ ಹೇಳ್ಬಿಟ್ಟು ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ಒಂದೊಂದೇ ಒಂದೊಂದೇ ದಿನ ಒಂದೊಂದು ಬರ್ತೈತೆ. ಮೊನ್ನೆ ಬನೀನ್ ಬಂತು, ಇವಾಗ ಇದೇನು ಅಂತ ತೋರಿಸ್ತೀನಿ ರೀ, ಓಪನ್ ಮಾಡ್ತೀನಿ. ಮೀಶೋದಲ್ಲಿ ನಾನೆಲ್ಲ ಮೀಶೋದಲ್ಲಿ ಆರ್ಡ್ರ್ ಮಾಡಿರೋದು. ಮೀಶೋದಲ್ಲಿ ಆಮೇಲೆ ಫ್ಲಿಪ್ಕಾರ್ಟು, ಅಮೆಝಾನು ಎಲ್ಲ ಕಡೆನೂ ಆಫರ್ ನಡೀತಾ ಇದೆ. ಆದರೆ ಮೀಶೋದಲ್ಲಿ ಸ್ವಲ್ಪ ಫುಲ್ ಕಮ್ಮಿ ಬೆಲೆ ಇದೆ, ಅದಕ್ಕೆ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಎಲ್ಲನೂ ಮೀಶೋದಲ್ಲೇ ಆರ್ಡ್ರ್ ಮಾಡಿರೋದು. ನೋಡಿ, ಕಾಣಿಸ್ತಾ ಇದೆಯಾ? ಬ್ಲ್ಯಾಕ್ ಕಲರ್ ಇತ್ತು ಇದರಲ್ಲಿ, ನಾನು ವೈಟ್ ಕಲರ್ ಆರ್ಡ್ರ್ ಮಾಡಿದ್ದೀನಿ. ಚೆನ್ನಾಗಿದೆ. ಕೈ ತೊಳೆಯೋಕ್ಕೆ ಸೋಪು ಸೋಪ್ ಹಾಕಿ ಇಲ್ಲಿ ಗೋಡೆಗೆ ಈ ಥರ ಹಾಕ್ಬಿಟ್ರೆ, ಇಲ್ಲಿ ಪ್ರೆಸ್ ಮಾಡಿದ್ರೆ ಇಲ್ಲಿ ಸೋಪ್ ಬರುತ್ತೆ. ಇದಕ್ಕೆ ಫಿಲ್ ಮಾಡಬೇಕು. ಆಮೇಲೆ ಇದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ ಹಿಂದೆಗಡೆ ತಗ್ಲಾಕಕ್ಕೆ. ಇದೆಲ್ಲ ಹೆಂಗೆ ಹಾಕೋದು ನೋಡಬೇಕು, ಇದೆಲ್ಲ ಹೆಂಗೆ ಫಿಕ್ಸ್ ಮಾಡೋದು ಅಂತ ನೋಡಬೇಕು. ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ನಾನು ವೈಟ್ ಕಲರ್ ಆರ್ಡ್ರ್ ಮಾಡಿದೆ, ಬ್ಲ್ಯಾಕ್ ಇತ್ತು, ವೈಟೇ ಇಷ್ಟ ಆಯಿತು ನನಗೆ. ಚೆನ್ನಾಗಿದೆ. ಇದೆಲ್ಲ ಹೆಂಗೆ ಫಿಕ್ಸ್ ಮಾಡೋದು ಅಂತ ಗೊತ್ತಿಲ್ಲ.
ಉಲ್ಟಾ ಹಾಕು, ಉಲ್ಟಾ ಹಂಗಾಕು,
ಓ ಈ ಥರ ಏನು
ಏನೂ ಬರಲ್ಲ.
ಹಾಂ ಫಿಕ್ಸ್ ಮಾಡಿದೆ ನೋಡಿ.
ಇಲ್ಲಿ ಮಳೆ ಹೊಡಿಯೋದು ಫಸ್ಟು ಇದು ಇದನ್ನು ಇಟ್ಬಿಟ್ಟು ಮಳೆ ಹೊಡಿಬೇಕು ಗೋಡೆಗೆ. ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿ ಇಟ್ಬಿಟ್ಟು ಇಲ್ಲಿ ಮಳೆ ಹೊಡಿಬೇಕು. ಆಮೇಲೆ ಅದನ್ನ ಇದಕ್ಕೆ ಹಿಂಗೆ ಫಿಕ್ಸ್ ಮಾಡ್ಕೊಳ್ಳೋದಷ್ಟೆ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ. ಎಷ್ಟು ದೊಡ್ಡದಿದೆ ನೋಡಿ, ನಾನು ಇಷ್ಟು ದೊಡ್ಡದು ಬರುತ್ತೆ ಅಂದ್ಕೊಂಡಿರಲಿಲ್ಲ, ಚಿಕ್ಕದಾಗಿ ಇಷ್ಟೇ ಇಷ್ಟು ಉದ್ದ ಬರುತ್ತೆ ಅಂದ್ಕೊಂಡೆ. ತುಂಬ ದೊಡ್ಡದು, ಒಂದು ಕೈ ಹಿಡ್ಕೊಂಡ್ರೇನೆ ನೋಡಿ ಇನ್ನು ಇಷ್ಟು ಗ್ಯಾಪ್ ಇದೆ, ಅಷ್ಟು ದೊಡ್ಡದು. ಇವಾಗ ಅವರೆಕಾಯಿ ತಂದಿದ್ದೀನಿ, ತಿರ್ಗಾ ಅವರೆಕಾಯಿ ತಂದಿದ್ದೀನಿ, ಎರಡು ಕೆ ಜಿ ಸುಳಿಬೇಕು. ನೋಡಿ ಫ್ರೆಂಡ್ಸ್, ಇಲ್ಲ ಹಾಕಿದ್ದೀನಿ, ಈ ಸಿಂಕ್ ಹತ್ರ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಸೋಪುನು ಹಾಕಿದ್ದೀನಿ ನೋಡಿ. ಇಲ್ಲಿ ಪ್ರೆಸ್ ಮಾಡಿದ್ರೆ ಬರುತ್ತೆ, ಒಂದ್ಸತಿ ಪ್ರೆಸ್ ಮಾಡ್ತೀನಿ ರೀ. ಹಾಂ ನೋಡಿ ಬಂತು, ಆ ಥರ ಬರುತ್ತೆ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ ಇಷ್ಟ ಆಯಿತು. ನೋಡಿ, ಎರಡು ಕೆ ಜಿ ತಂದಿದ್ದೀನಿ ಇವತ್ತು. ಇವತ್ತು ಸ್ವಲ್ಪ ಚೆನ್ನಾಗಿದ್ದಾವೆ. ಎರಡು ಕೆ ಜಿ ತಗೊಂಡು ಬಂದಿದ್ದೀನಿ. ಮೊನ್ನೆ ತಂದಿದ್ದು ಸ್ವಲ್ಪ ಸಣ್ಣಗಿತ್ತು ಕಾಳು, ಇವತ್ತು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೈತೆ. ಇವಾಗ ಬಿಡಿಸ್ಬೇಕು, ಬಿಡಿಸೋ ಕೆಲಸ ಇದು, ಬಿಡಿಸೋ ಕೆಲಸ ಇವಾಗ. ನಲ್ವತ್ತು ರೂಪಾಯಿಯೇ ಕೆ ಜಿ, ಆದರೆ ಅವತ್ತೊಂದೇ ಕೆ ಜಿ ತಂದಿದ್ದೆ, ಇವತ್ತು ಎರಡು ಕೆ ಜಿ ತಂದಿದ್ದೀನಿ. ಅವತ್ತು ಸಿಂಪಲಾಗಿ ಸಾಂಬಾರು ಮಾಡಿದ್ದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಏನು ರುಬ್ಬೇ ಇರಲಿಲ್ಲ. ನಾನು ಟೊಮೊಟೊ ಒಂದೇ ರುಬ್ಬಿಟ್ಟು ಹಾಕಿದ್ದೆ, ಸಖತ್ತಾಗಿತ್ತು ಅವತ್ತು. ಅದಕ್ಕೆ ಇವತ್ತು ತಿರ್ಗಾ ತಗೊಂಡು ಬಂದೆ. ಇವಾಗ ಇದೆಲ್ಲ ಕುತ್ಕೊಂಡು ಯಾವಾಗ ಸುಳಿಯೋದು. ನನ್ನ ಮಗಳ ಅನ್ನ ಮಾಡಿದ್ದಾಳೆ, ನಾನು ಸಾರು ಮಾಡಬೇಕು. ಬೆಳಿಗ್ಗೆ ಮಾಡಿದ ಪುಳಿಯೋಗರೆ ಮಧ್ಯಾಹ್ನನೂ ಅದೇ ತಿಂದರು. ಇವಾಗ ನೈಟ್ಗೆ ಸಾಂಬಾರು ಮಾಡೋದು. ಇವತ್ತು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೈತೆ ಕಾಳು. ಮೊನ್ನೆ ತಂದಲ್ಲ, ಅವ್ರ ಹತ್ರನೇ ತಂದಿದ್ದು. ನಾನು ಯಾವಾಗಲೂ ರೆಗ್ಯುಲರಾಗಿ ಒಬ್ರ ಹತ್ರನೇ ತಗೊಳ್ತೀನಿ. ಏನು ತಗೊಂಡ್ರು ತರಕಾರಿ ಇರ್ಬೋದು, ಹೂವು ಇರ್ಬೋದು, ಬಟ್ಟೆ ಇರ್ಬೋದು, ರೆಗ್ಯುಲರಾಗಿ ಒಬ್ಬರ ಹತ್ರನೇ ತಗೊಳ್ತೀನಿ. ಅದಕ್ಕೆ ಅವ್ರಿಗೆ ಹೇಳ್ದೆ ನಾನು, ಮೊನ್ನೆ ಕೊಟ್ಟಿದ್ದು ಚೆನ್ನಾಗೇ ಇಲ್ಲ, ಫುಲ್ ಕಾಳೇ ಇರಲಿಲ್ಲ, ಅರ್ಧ ಸುಮ್ಮನೆ ವೇಸ್ಟ್ ಆಯಿತು ಕಾಯಿ ಅಂತ. ಅದಕ್ಕೆ ಇವತ್ತು ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ.
ಬೇಗ ಬೇಗ ಇದೆಲ್ಲ ಸುಳಿದು ಸಾಂಬಾರು ಮಾಡಬೇಕು. ಟೈಮ್ ಆಗಲೇ ಮೂರುವರೆ ಆಯಿತು. ನಾನಿದೆಲ್ಲ ಸುಳಿದು ನಿಮಗೆ ಆಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ಇದರಲ್ಲಿ ಸೋಪ್ ಹೆಂಗ್ ತಗೊಳ್ಳೋದು ಗೊತ್ತಾ? ಇದೆಲ್ಲ ಕೈ ತೊಳೆಯಕ್ ಹಾಕ್ತಾರೆ. ನಾನು ಇವಾಗ ಪಾತ್ರೆ ತೊಳೆಯಕ್ಕೆ ಹಾಕಿದೀನಿ. ಇದ್ರೊಳಗಿರೋ ಲಿಕ್ವಿಡ್ ಪಾತ್ರೆ ತೊಳೆಯೋದು ವಿಮ್ ಇದ್ರಲ್ಲಿ ಇರೋದು. ವಿಮ್ ಅಲ್ಲ, ಮೈಸೂರ್ ಸ್ಯಾಂಡಲ್ದು ತಗೊಂಡ್ ಬಂದ್ನಲ್ಲ ಅದಿದೆ. ನಾನು ಇದು ತರ್ಸದ್ನಲ್ಲ, ಇದ್ರಲ್ಲಿ ಎದ್ದಿ ಅದು ಸೋಪ್ ತುಂಬಾ ಗಲೀಜು, ಆಮೇಲೆ ವೇಸ್ಟ್ ಆಗ್ತಾ ಇತ್ತು. ಅದಕ್ಕೆ ಈ ತರ ತರ್ಸಿದೀನಿ ನೋಡಿ. ಈ ತರ ಒಂದ್ ಡ್ರಾಪ್ ಹಾಕೊಂಡು ಆರಾಮಾಗಿ ತೊಳಿಬೋದು. ಆಮೇಲೆ ಸೋಪುನು ಗಲೀಜಾಗಲ್ಲ, ವೇಸ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನಾನ್ ಕಾಣ್ತಾ ಇದ್ದೀನಾ? ಹತ್ ಕಡೆಗೆ ಯಾಕೆ ಹಿಡ್ಕೊಂಡಿದ್ಯಾ ಕ್ಯಾಮ್ರಾನ?
ಇನ್ನೊಂದ್ಸತಿ.
ಸಾಕು ನೋಡಿ, ಒಂದ್ ಡ್ರಾಪ್ ಬಿದ್ರೆ ಸಾಕು, ಎಷ್ಟು ಪಾತ್ರೆ ತೊಳಿಬೋದು. ಅದಕ್ಕೆ ಇದನ್ನ ತರ್ಸ್ದೆ ನಾನು. ನನ್ಗೆ ಅದ್ರಲ್ಲಿ ಸೋಪ್ ವೇಸ್ಟ್ ಆಗ್ತಾ ಐತೆ ಅಂತ ಅನ್ನಿಸ್ತಾ ಇತ್ತು. ನಾವಿವಾಗ ನೋಡಿ ಈ ಪಾತ್ರೆನ ಈ ತರ ಉಜ್ಬಿಟ್ಟು ತಿರ್ಗಾ ಬೇಕು ಅಂದ್ರೆ ಅದ್ರಲ್ಲೇ ಹಿಂಗೆ ಎದ್ತೀವಲ್ಲ, ಅವಾಗ ಗಲೀಜಾಗ್ತಾ ಇತ್ತು. ಆಮೇಲೆ ಅದನ್ನ ಇಟ್ರೆ ಸ್ಮೆಲ್ ಬರ್ತಾ ಇತ್ತು. ಅದಕ್ಕೆ ಈ ತರದ್ ಆರ್ಡರ್ ಮಾಡ್ದೆ. ಎಲ್ಲ ಕೈ ತೊಳೆಯಕ್ ಸಿಂಕ್ ಹತ್ರ ಇಟ್ಟಿರ್ತಾರೆ, ನಾನು ಇದನ್ನ ಪಾತ್ರೆ ತೊಳೆಯಕ್ಕೆ ಅಂತಾನೆ ಇಟ್ಕೊಂಡಿದೀನಿ.
ಕೈಯ ತೊಳಿಬೋದು.
ಪಾತ್ರೆ ಪಾತ್ರೆ ತೊಳೆಯೋ ಲಿಕ್ವಿಡ್ ಇದ್ರಲ್ಲಿ ಹಾಕಿರೋದು ನಾನು. ನೋಡಿ, ಒಂದ್ ಡ್ರಾಪ್ ಇದ್ರೆ ನೋಡಿ ಎಷ್ಟೊಂದ್ ಪಾತ್ರೆ ತೊಳಿಬೋದು. ಚೆನ್ನಾಗಿದೆ, ನನಗ್ ಸಖತ್ ಇಷ್ಟ ಆಯ್ತು. ನಿಮ್ಗೆ ಯಾರ್ಗಾನ ಬೇಕು ಅಂದ್ರೆ ತಗೊಳ್ಳಿ. ಪಾತ್ರೆ ತೊಳೆಯಕ್ಕೂ ಈ ರೀತಿ ಟ್ರೈ ಮಾಡ್ಬೋದು. ಅನ್ ಕಲ್ಸಿ ಇಟ್ಕೊಂಡು ಅದ್ರಲ್ಲಿ ಹೆಂಗ್ ಎದ್ದಿ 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 ತೊಳೆದ್ರೆ ಆ ಲಾಸ್ಟ್ ಅಲ್ಲಿ ಮಿಕ್ಕುತ್ತಲ್ಲ, ಆ ಸೋಪ್ ಎಲ್ಲ ವೇಸ್ಟ್ ಆಗುತ್ತೆ. ನಾವು ತಿರ್ಗಾ ಅದನ್ನ ಯೂಸ್ ಮಾಡಕ್ಕಾಗಲ್ಲ. ಯಾಕೆಂದ್ರೆ ಅದನ್ನ ನೆಕ್ಸ್ಟ್ ಇನ್ನೊಂದ್ಸತಿ ಯೂಸ್ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಒಂಥರ ಅಂಟ್ ತರ ಬಂದಿರುತ್ತೆ, ಆಮೇಲೆ ಸ್ಮೆಲ್ ಬಂದ್ಬಿಡುತ್ತದು. ಅದಕ್ಕೆ ನಾನು ಇದನ್ನ ಆರ್ಡರ್ ಮಾಡಿದೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಒಂದ್ ಡ್ರಾಪ್ ಹಾಕೊಂಡು ಆರಾಮಾಗಿ ಪಾತ್ರೆ ತೊಳೆಯಕ್ಕೆ. ಓಕೆ ಫ್ರೆಂಡ್ಸ್, ನಿಮ್ಗೆ ನಾನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸಿಗ್ತೀನಿ. ಬಾಯ್. ನೋಡಿ, ಇವಾಗೆಲ್ಲ ಕ್ಲೀನ್ ಮಾಡಿದೆ. ಇದು ಹಿಟ್ಟಿನ ತಪ್ಪಲೆ, ಅದನ್ನ ಅಲ್ಲಿ ನೆನ್ಸಕ್ಕೆ ಇಟ್ಟಿದ್ದೀನಿ. ನೋಡಿ ಇವಾಗ ಎಷ್ಟು ಎಷ್ಟು ಯೂಸ್ ಆಯಿತು ಗೊತ್ತಾ? ಇದು ತುಂಬ ಚೆನ್ನಾಗಿದೆ. ನನಗಂತೂ ಎಷ್ಟು ಬಿಗ್ಗಿಯಾಗಿದೆ, ಎಷ್ಟು ದೊಡ್ಡದಿದೆ.
ನಂದು ಬಾಟ್ಲಲ್ಲಿ ನೋಡಿ ನೋಡಿ ಇದು ಪಾತ್ರೆ ತೊಳೆಯೋದು ನಾನು ಯೂಸ್ ಮಾಡೋದು. ಇದರಲ್ಲಿ ನೋಡಿ ಅರ್ಧ ಹಿಡ್ದಿದೆ ಇದಕ್ಕೆ, ಇನ್ನೊಂದು ಸತಿಗೆ ಈ ಅರ್ಧ ಹಿಡಿಯುತ್ತೆ. ಒಟ್ಟಿನಲ್ಲಿ ಅರ್ಧ ಲೀಟ್ರದ್ದು ಇದು, ಅರ್ಧ ಲೀಟ್ರದ್ದು ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಇಷ್ಟು ಖಾಲಿಯಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಒಂದೆರಡು ಮೂರು ಡ್ರಾಪಲ್ಲೇ ನಾನು ಅಷ್ಟು ಪಾತ್ರೆನೆಲ್ಲ ತೊಳೆದ್ಬಿಟ್ಟೆ. ನಾನು ಮುಂಚೆ ತಗೊಂಡಿದ್ದು ಅಲ್ಲಿ ತೆಗ್ದಿಟ್ಬಿಟ್ಟಿದ್ದೀನಿ, ಯಾಕೆ ಅಂದರೆ ಮುಂಚೆ ತೆಗ್ದಿದ್ದು ತೆಗ್ದಿಟ್ಬಿಟ್ಟೆ, ಯಾಕೆಂದರೆ ನನಗೆ ಅದು ಇಷ್ಟನೇ ಆಗಲಿಲ್ಲ. ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಬೇಕು, ತಿರ್ಗಾ ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೇಕು. ಆ ನೀರಲ್ಲಿ ನಾವು ಎದ್ದಿ ಎದ್ದಿ ತೊಳೆಯುವಾಗ ಅದು ಸೋಪ್ ಫುಲ್ ಗಲೀಜಾಗ್ತಾ ಇತ್ತು. ನಾವು ಇವಾಗ ಬೇರೆ ಪಾತ್ರೆ ತೊಳೆದಿರ್ತೀವಲ್ಲ, ಅದ್ರದ್ದು ಗಲೀಜು ಅದಕ್ಕಾಗ್ತಾ ಇತ್ತು. ಲಾಸ್ಟಲ್ಲಿ ಸ್ವಲ್ಪ ಮಿಕ್ತಾ ಇತ್ತು. ಅದಕ್ಕೆ ಇವಾಗ ಈ ರೀತಿ ತಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು, ನನಗೆ ಸಖತ್ ಯೂಸ್ ಆಯಿತು ಅಂತ ಅನ್ಕೊತೀನಿ. ಹ್ಯಾಂಡ್ ವಾಶಿಗೆ ಮಾತ್ರನೇ ಅಲ್ಲ, ಈ ರೀತಿ ಪಾತ್ರೆ ತೊಳೆಯೋ ಜಾಗದಲ್ಲೂ ಇದನ್ನ ಹಾಕ್ಕೋಬೇಕು. ಪಾತ್ರೆ ತೊಳೆಯೋ ಜಾಗದಲ್ಲೂ ಕೂಡ ಇದನ್ನ ಹಾಕ್ಕೊಂಡ್ರೆ ನಮಗೆ ಸೋಪುನು ವೇಸ್ಟ್ ಆಗಲ್ಲ, ಗಲೀಜು ಆಗಲ್ಲ. ಆಮೇಲೆ ನೀರು ಮಿಕ್ಸ್ ಮಾಡಿಕೊಂಡು ತೊಳಿಬೇಕು ಅನ್ನೋ ಏನು ಸೀನ್ ಇರಲ್ಲ. ಒಂದು ಡ್ರಾಪ್ ಹಾಕ್ಕೊಂಡು ನಾರ್ಗೆ, ಸ್ಕ್ರಬ್ಬರ್ಗೆ ಒಂದು ಡ್ರಾಪ್ ಹಾಕ್ಕೊಂಡು ನಾವು ಆರಾಮಾಗಿ ಒಂದು ಒಂದು ಐದಾರು ಪಾತ್ರೆ ಮೇಲೇನೆ ತೊಳಿಬೋದು. ಚೆನ್ನಾಗಿದೆ, ನನಗೆ ತುಂಬಾನೇ ಇಷ್ಟ ಆಯಿತು. ಅದಕ್ಕೆ ನಾನು ನಾನು ಅದನ್ನು ತರಿಸ್ಬಿಟ್ಟು ನೋಡಿದೆ, ಅದೂ ಚೆನ್ನಾಗಿತ್ತು ಒಂದೊಂದು ಡ್ರಾಪ್ ಹಾಕೊಳ್ಳೋಕ್ಕೆ. ಆದರೆ ನನಗೆ ಇಲ್ಲಿ ಜಾಗ ಸ್ವಲ್ಪ ಚಿಕ್ಕದಿರೋದ್ರಿಂದ ಅದು ಅಲ್ಲಿ ಕುತ್ಕೊಂಡ್ಬಿಟ್ರೆ ನನಗೆ ಒಂಥರ ಇಕ್ಕಟ್ಟು ಅನಿಸ್ತಾ ಇತ್ತು. ಅದಕ್ಕೆ ನಾನು ಈ ರೀತಿ ಮಾಡಿದೆ ನೋಡಿ. ಬ್ಲ್ಯಾಕ್ ಕಲರ್ ಇತ್ತು, ವೈಟ್ ಕಲರ್ ಇತ್ತು. ಅದರಲ್ಲಿ ನಾನು ನಮ್ಮದು ಟೈಲ್ಸ್ ನೋಡಿ ವೈಟ್ ಇದೆಯಲ್ಲ, ಅದಕ್ಕೆ ವೈಟೇ ಆರ್ಡರ್ ಮಾಡಿದೆ. ಸಖತ್ ಅಂದರೆ ಸಖತ್ತಾಗಿದೆ, ನೀವು ಕೂಡ ತರಿಸ್ಕೊಳ್ಳಿ. ಇವಾಗ ಆಫರ್ ನಡೀತಾ ಇದೆ, ಕಮ್ಮಿ ದುಡ್ಡು, ಏನಿಲ್ಲ ಅಂದರೂ ಒಂದು ನೂರೈವತ್ತು ರೂಪಾಯಿ ಏನೋ ಅಷ್ಟೇ. ತುಂಬಾ ಚೆನ್ನಾಗಿದೆ. ನಂದು ಪಾತ್ರೆ ತೊಳೆದಿದ್ದು ಆಯಿತು, ಸಿಂಕು ಸ್ಟೌವು ಎಲ್ಲ ಕ್ಲೀನ್ ಮಾಡಾಯಿತು, ಎಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಸಾಂಬಾರು ಮಾಡಬೇಕು. ನನ್ನ ಮಗಳು ಅನ್ನ ಮಾಡಿ ಇಟ್ಟಿದ್ದಾಳೆ, ಅವರೆಕಾಳನ್ನು ಸುಳ್ದಾಯ್ತು ನೋಡಿ. ಬೇಗ ಬೇಗ ಅವರೆಕಾಳು ಸುಳಿದು ಪಾತ್ರೆನೂ ತೊಳೆದು ಸ್ಟವ್ ಎಲ್ಲ ಕಲ್ಲೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಸಾಂಬಾರು ಮಾಡಬೇಕು. ಅವರೆಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಖತ್ ಅಂದರೆ ಸಖತ್ತಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು ಇದು. ಈಗ ಇಲ್ಲಿ ಸ್ಪೇಸ್ ಉಳೀತು. ಇಲ್ಲಿ ಒಂದು ಬೌಲ್ ಇಡಬೇಕಲ್ಲ, ತಗೊಂಡು ಬಂದಿರೋದು ಇಡಬೇಕಲ್ಲ, ಅದನ್ನು ಇಡಂಗಿಲ್ಲ ಇವಾಗ. ಇಲ್ಲಿ ಚೆನ್ನಾಗಿದೆ ಅಲ್ಲ ನೋಡಿ, ಒಂಥರ ನೀಟಾಗಿ ಕಾಣಿಸ್ತಾ ಇದೆ ಸಿಂಕ್ ಹತ್ರ. ಅದನ್ನ ಹ್ಯಾಂಡ್ ವಾಶ್ಗೋಸ್ಕರನೇ ಇಡಬೇಕು ಅಂತ ಏನಿಲ್ಲ, ಈ ರೀತಿ ಪಾತ್ರೆ ತೊಳೆಯೋ ಸೋಪ್ ಹಾಕ್ಕೊಂಡು ಇಟ್ಕೋಬೋದು, ಅದಕ್ಕೂ ಯೂಸ್ ಆಗುತ್ತೆ. ನನಗೆ ಹ್ಯಾಂಡ್ ವಾಶ್ಗೇನು ಬೇಕಾಗಿಲ್ಲ, ಪಾತ್ರೆ ತೊಳೆಯೋಕ್ಕೆ ಬೇಕಾಗಿತ್ತು. ಇಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ ಇಲ್ಲಿ, ಆದರೆ ಅಲ್ಲಿ ನನಗಿಷ್ಟ ಆಗಿಲ್ಲ, ಈ ಕಡೆನೇ ಇಷ್ಟ ಆಯಿತು, ಇಲ್ಲಿ ಹಾಕಿದ್ದೀನಿ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನಿಮಗೂ ಬೇಕು ಅಂದರೆ ಮೀಶೋದಲ್ಲಿ ಆಫರ್ ಇದೆ, ತಗೊಳ್ಳಿ, ಕಮ್ಮಿ ದುಡ್ಡು. ನೋಡಿ ಈ ರೀತಿ ಕ್ಯಾಪ್ ಇದೆ, ಇಲ್ಲಿ ಕ್ಯಾಪ್ ಇದೆ. ಇದು ಕ್ಯಾಪ್ಗೆ ತೆಗೆದ್ಬಿಟ್ಟು ಆರಾಮಾಗಿ ಹಾಕ್ಬೋದು, ಚೆನ್ನಾಗಿದೆ. ಈ ಬಟ್ಲಲ್ಲಿ ಡೈಲಿ ಇಲ್ಲಿ ಬಟ್ಲಿಟ್ರೆ ಡೈಲಿ ಒಂದೊಂದು ಡ್ರಾಪ್ ಒಂದೊಂದು ಸ್ಪೂನ್ ಹಾಕ್ಕೋಬೇಕು. ಅದು ಖಾಲಿ ಆಗ್ಬಿಡ್ತು, ಜಾಸ್ತಿ ಪಾತ್ರೆ ಇತ್ತು ಅಂದ್ರೆ ಖಾಲಿ ಆಗ್ಬಿಡುತ್ತೆ. ಅವಾಗ ಮತ್ತೇನೆ ತಿರ್ಗಾ ಹಾಕ್ಕೋಬೇಕು, ತಿರ್ಗಾ ಪಾತ್ರೆ ತೊಳಿಬೇಕು, ಆ ಥರ ಎಲ್ಲ ಮಾಡಬೇಕು. ಈ ರೀತಿ ಹಾಕಿಟ್ಬಿಟ್ರೆ ಆ ನೋಡಿ ಇದು ಫುಲ್ ಖಾಲಿ ಆಗೋ ತನಕ ನಾವು ಮತ್ತೆ ಮತ್ತೆ ಹಾಕ್ಕೊಳೋದೇ ಬೇಡ, ಒಂದೊಂದು ಡ್ರಾಪ್ ಹಾಕ್ಕೊಂಡು ಆರಾಮಾಗಿ ಪಾತ್ರೆ ತೊಳಿಬೋದು. ಇವಾಗ ನನ್ಗಂತೂ ಸಖತ್ ಖುಷಿ ಆಯ್ತು ಅದು ತರಿಸಿದ್ದು. ಆಮೇಲೆ ಇವಾಗ ನೋಡಿ ಅವರೆಕಾಳು ಸುಳಿದಿಟ್ಟಿದ್ದೀನಿ, ಸಾಂಬಾರ್ ಮಾಡಬೇಕು. ನೋಡಿ ಅವತ್ತು ಅವರೆಕಾಳು ಸಾರು ಮಾಡೋಗು ಇದೇ ಡ್ರೆಸ್ ಹಾಕೊಂಡಿದ್ದೆ, ಇವತ್ತು ಇದೇ ಡ್ರೆಸ್ ಹಾಕೊಂಡಿದ್ದೀನಿ. ಮನೆಯಲ್ಲಿ ಇರ್ತೀನಲ್ಲ, ಅದಕ್ಕೆ ಒಳ್ಳೊಳ್ಳೆ ಡ್ರೆಸ್ ಎಲ್ಲ ಹಾಕಲ್ಲ, ರೆಗ್ಯುಲರ್ ಆಗಿ ರೊಟೇಷನ್ ಆಗ್ತಾನೆ ಇರುತ್ತೆ ನಾನು ಹಾಕೋ ಡ್ರೆಸ್ಸು. ಅದು ನಿಮಗೆ ಮಧ್ಯದಲ್ಲಿ ನಾನು ಯಾವಾಗಾದರೂ ವಿಡಿಯೋ ಮಾಡಲಿಲ್ಲ, ಒಂದಿನ ಬಿಟ್ಟು ವಿಡಿಯೋ ಮಾಡಿದೆ ಅಂದರೆ ನೀವು ಅದೇ ಡ್ರೆಸ್ಸಲ್ಲಿ ಮತ್ತೆ ವಿಡಿಯೋ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀರಾ. ಅದೇ ಡ್ರೆಸ್ಸಲ್ಲಿ ಮಾಡಿರೋದಿಲ್ಲ. ಆ ಆ ಒಂದು ಹೋದ ವಿಡಿಯೋದಲ್ಲಿ ಈ ಡ್ರೆಸ್ ಹಾಕಿದರೆ ಅದರದ್ದು ಮೂರು ದಿವಸ ನಾಲ್ಕು ದಿವಸ ಆದಮೇಲೆ ಈ ವಿಡಿಯೋ ಬಂದಿರುತ್ತೆ. ಆವಾಗ ಮತ್ತೆ ವಾಶ್ ಮಾಡಿ ಮತ್ತೆ ಇದೇ ಹಾಕ್ಕೊಂಡಿರ್ತೀನಿ. ಎಲ್ಲಾದರೂ ಹೋಗೋವಾಗ ಮಾತ್ರ ಚೆನ್ನಾಗಿರೋ ಡ್ರೆಸ್ಗಳು ಹಾಕ್ತೀನಿ. ಮನೇಲಿದ್ದಾಗ ನಾರ್ಮಲ್ ರೆಗ್ಯುಲರ್ಗೆ ಅಂತಲೇ ಸ್ವಲ್ಪ ಡ್ರೆಸ್ ಇಟ್ಕೊಂಡಿದ್ದೀನಿ, ಅದನ್ನೇ ರೊಟೇಷನ್ ಆಗ್ತಾ ಇರುತ್ತೆ. ಯಾರು ಏನು ಅಂದ್ಕೊಳ್ಬೇಡಿ, ಅದೇ ಡ್ರೆಸ್ಸು ಅವತ್ತು ಇದೇ ಡ್ರೆಸ್ಸಲ್ಲೇ ಅವರೆಕಾಯಿ ಸುಳಿದೆ, ಇವತ್ತು ಅದೇ ಅಂತ ತಿಳ್ಕೊಬೇಡಿ. ಆ ಅವರೆಕಾಯಿ ತಗೊಂಡು ಬಂದು ಸಾರು ಮಾಡಿ ಆಗಲೇ ನಾಲ್ಕೈದು ದಿವಸ ಆಯಿತು. ಇದು ಇವಾಗ ತಗೊಂಡು ಬಂದಿದ್ದೀನಿ. ಇಷ್ಟೊತ್ತು ಪಾತ್ರೆ ತೊಳೆಯೋಕ್ಕಂತೂ ನನಗೆ ಸಖತ್ ಖುಷಿ ಆಯಿತು. ಅದರಿಂದ ಸೋಪು ವೇಸ್ಟ್ ಆಗಲ್ಲ, ಆಮೇಲೆ ನೀಟಾಗಿದೆ, ಚೆನ್ನಾಗಿದೆ. ಕೆಳಗಡೆ ಕಲ್ಲು ಫ್ರೀ ಆಯಿತು, ಅದು ಗೋಡೆಯಲ್ಲಿ ಇರೋದ್ರಿಂದ ಕಲ್ಲು ಫ್ರೀ ಆಯಿತು, ಚೆನ್ನಾಗಿದೆ. ನೀವು ಬೇಕು ಅಂದರೆ ಬೇಗ ಮೀಶೋದಲ್ಲಿ ಆರ್ಡ್ರ್ ಮಾಡಿ, ಆಫರ್ ನಡೀತಾ ಇದೆ, ಕಮ್ಮಿ ಬೆಲೆಗೆ ನಿಮಗೆ ಸಿಗುತ್ತೆ. ಈ ಇವಾಗ ಆಫರ್ ಇರೋದು ಬಿಟ್ಬಿಟ್ರೆ ಆಮೇಲೆ ನಿಮಗೆ ಅದು ಜಾಸ್ತಿ ದುಡ್ಡಾಗುತ್ತೆ. ಆರಾಮಾಗಿ ತೊಗೊಬೋದು, ಸಖತ್ತಾಗಿ ಕಣ್ಣು ಮುಚ್ಕೊಂಡು ತೊಗೊಬೋದು. ಸಖತ್ತಾಗಂದರೆ ಸಖತ್ತಾಗಿದೆ. ಅದರಲ್ಲಿ ಕಲರ್ ಆಪ್ಷನ್ ಕೂಡ ಇದೆ, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ತಗೊಳ್ಳಿ.
ನಾನು ಅದಕ್ಕೆ ಇವಾಗ ಮೀಶೋಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಎಲ್ಲ ಆಫರ್ ನಡೀತಾ ಇದೆ ಅಲ್ವಾ? ಆದ್ರೂ ಅಮೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಜಾಸ್ತಿ ದುಡ್ಡು. ನೀವು ಆಫರ್ ನಡೀತಾ ಇದೆ ಅಂತ ತಿಳ್ಕೊಂಡು ಹೋದ್ರು ಅಷ್ಟೇ, ನಮಗೆ ಅದು ಜಾಸ್ತಿನೇ ದುಡ್ಡು. ಮೀಶೋದಲ್ಲಿ ಆ ರೀತಿ ಅಲ್ಲ. ಮೀಶೋದಲ್ಲಿ ನಾರ್ಮಲ್ ರೇಟ್ಗಿಂತ ಈ ರೀತಿ ಏನಾದರೂ ಆಫರ್ ಬಿಟ್ಟರೆ ಇನ್ನೂ ಕಮ್ಮಿಗೆ ಸಿಗುತ್ತೆ ನಮಗೆ. ಅದಕ್ಕೆ ನಾನು ಒಂದಷ್ಟು ಐಟಮ್ ಏನೇನು ಬೇಕು ಬೇಕು ಅಂತ ಯೋಚನೆ ಮಾಡಿ ಮಾಡಿ, ಇನ್ನೂ ಸೇಲ್ ನಡೀತಾನೆ ಇದೆ, ಏನೇನು ಬೇಕು ಅಂತ ಯೋಚನೆ ಮಾಡಿ ಮಾಡಿ ತಗೊಳ್ತಾ ಇದ್ದೀನಿ. ನೀವು ಕೂಡ ತಗೊಳ್ಳಿ. ನಾನು ಆರ್ಡ್ರ್ ಮಾಡಿರೋದ್ರಲ್ಲಿ ಎರಡು ಐಟಮ್ ಬಂದಿದೆ, ಇನ್ನೂ ಸ್ವಲ್ಪ ಐಟಮ್ ಬರಬೇಕು. ಅದು ಬಂದಾಗ ನಿಮಗೆ ಹಾಗೆ ನಾನು ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಆ್ಯಂಡ್ ಕಮೆಂಟ್. ಯಾರೆಲ್ಲ ನನ್ನ ಚಾನಲ್ನ ಇಷ್ಟಪಡ್ತೀರಾ ಅವರೆಲ್ಲ ಒಂದು ಲೈಕ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನನಗೆ ಸಾಕಾಯಿತು ಪಾತ್ರೆ ಎಲ್ಲ ತೊಳೆದು. ಆಮೇಲೆ ಅವರೆಕಾಯಿ ಬಿಡಿಸಿ ಕೈಯೆಲ್ಲ ನೋವ್ತೈತೆ. ಎರಡು ಕೆ ಜಿ ಒಬ್ಬಳೇ ಒಂದೇ ಸತಿ ಬಿಡಿಸ್ದೆ. ಇವಾಗ ಸಾಂಬಾರು ಮಾಡಬೇಕು. ನಾನು ಮತ್ತೆ ಅವರೆಕಾಳು ಸಾಂಬಾರು ಮಾಡೋದೆಲ್ಲ ವಿಡಿಯೋ ಮಾಡೋದಿಲ್ಲ. ನಿಮಗೆ ನಾನು ಡೈರೆಕ್ಟಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.